Hi guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಬಂದು ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಮಾಡೋದು ಗೈಸ್, ಬೆಳಗ್ಗೆ ಎಲ್ಲ ಟೈಮ್ ಇರಲ್ಲ ಡ್ಯೂಟಿಗೆ ಹೋಗೋದ್ರಿಂದ. ಸಂಜೆ ಮೇಲೇ ನನಗೆ ಟೈಮ್ ಸಿಗೋದು, ಅದಕ್ಕೆ ಸಂಜೆ ಮೇಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಗೈಸ್, ಹೇಳಿದ್ನಲ್ಲ ಕೆಲಸದಿಂದ ಬಂದ ತಕ್ಷಣ ಏನೆಲ್ಲ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಅಂತ. ಬಂದ ತಕ್ಷಣ ಸ್ವಲ್ಪ ಪಾತ್ರೆ ಇದ್ವು, ತೊಳೆದಿಟ್ಟೆ. ಅದೆಲ್ಲ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಏಕೆ ಅಂದರೆ ನೀವು ಇದೇನು ಇವರು ಯಾವಾಗಲೂ ಬರೀ ಪಾತ್ರೆ ತೊಳೆಯೋದೇ ತೋರಿಸ್ತಾರೆ ಅಂತ ಅನ್ಕೋತೀರಾ ಅಂತ ಹೇಳಿ ನಾನು ಅದನ್ನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಪಾತ್ರೆ ತೊಳೆದಿಟ್ಬಿಟ್ಟು ಸಾಂಬಾರ್ಗಿಟ್ಟಿದ್ದೀನಿ. ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪಿತ್ತು ಗೈಸ್, ಅದಕ್ಕೆ ಸೊಪ್ಪಿಂದ ಬಸ್ಸಾರು ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಈಗ ನೋಡಿ ನೀರು ಕಾದಿದ್ದಾವೆ, ಬೇಳೆ ಹಾಕಬೇಕು. ತೊಳ್ಕೊಂಡು ಬರ್ತೀನಿ ಗೈಸ್. ತೊಳೆದೇ ಹಾಕಬೇಕು ಬೇಳೆ ಎಲ್ಲ, ಧೂಳು ಹಂಗೆ ಇರುತ್ತೆ. ನಮ್ಮದೇನು ಅಂಗಡಿ ಬೇಳೆ ಅಲ್ಲ, ನಾವೇ ಬೆಳೆದಿರೋವು. ನಾವು ಅಂದರೆ ನಮ್ಮ ಆಂಟಿಯವರು, ನಮ್ಮ ಅಮ್ಮವರು, ನಮ್ಮ ಅಜ್ಜಿಯವರೆಲ್ಲ ಬೆಳೀತಾರಲ್ಲ ಗೈಸ್, ಊರಿಂದ ತರ್ತೀನಿ ನಾನು ಬೆಳೆದಿರೋ ತೊಗರಿ ಬೇಳೆನೇ. ಇಲ್ಲೇನು ಜಾಸ್ತಿ ನಾನು ತೊಗರಿ ಬೇಳೆ ಏನು ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಬೆಳೆದಿರೋವೇ ಸಿಗ್ತಾವಲ್ಲ, ಹಾಗಾಗಿ. ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಹಾಕಿ ಇಟ್ಬಿಟ್ರೆ ನಾನು ಬೇರೆ ಕೆಲಸ ಮಾಡ್ಕೋಬೋದು ಅಂತ ಹೇಳಿ ಅವು ಬೇಯೋಷ್ಟರೊಳಗೆ ಬೇರೆ ಕೆಲಸ ಮುಗಿಸ್ಕೊಬಿಡೋಣ. ಒಂದೊಂದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಗೈಸ್ ಟೈಮ್ 10 ಗಂಟೆ ಆಗೋಗ್ಬಿಡುತ್ತೆ, ಆಮೇಲೆ ಕೆಲಸನೇ ಸಾಗಲ್ಲ. ಅದಕ್ಕೋಸ್ಕರ ಒಂದು ಒಲೆ ಮೇಲೆ ಇಟ್ಬಿಟ್ಟು ಇನ್ನು ಸಾಂಬಾರಿಗೆ ಜೋಡಿಸ್ಕೊಳ್ಳೋದಾಗಲಿ ಏನೆಲ್ಲ ಮಾಡ್ಕೋಬೋದು.
ಸೊಪ್ಪು ಇದನ್ನು ತೊಗೊಂಡಿದ್ದೀನಿ. ಅಂದರೆ ಇದು ದಂಡು ಸೊಪ್ಪ ಅರವೆ ಸೊಪ್ಪ ಅಂತ ಹೇಳಿ ಕನ್ಫ್ಯೂಸ್ ಆಗುತ್ತೆ ನನಗೆ. ಸ್ವಲ್ಪ ಎರಡು ಒಂದೇ ಥರ ಅನಿಸುತ್ತೆ. ಇದು ಅರವೆ ಸೊಪ್ಪು ಅಂತ ಕೇಳಿಬಿಟ್ಟೆ ತೊಗೊಂಡಿದ್ದೀನಿ, ಬಸ್ಸಾರು ಮಾಡೋದಕ್ಕೆ ಅಂತಲೇ ಕೇಳಿ. ಸೊಪ್ಪಲ್ಲಿ ನನಗೆ ಗೈಸ್ ಅದು ಪಾಲಕ್ ಸೊಪ್ಪು, ಆಮೇಲೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೂರು ಸೊಪ್ಪು ಕರೆಕ್ಟಾಗಿ ಗೊತ್ತಾಗುತ್ತೆ. ಬಟ್ ಇದೆಲ್ಲ ದಂಡು ಸೊಪ್ಪು ಆಮೇಲೆ ಅರವೆ ಸೊಪ್ಪು ಎರಡು ಕನ್ಫ್ಯೂಸ್ ಆಗುತ್ತೆ ನನಗೆ. ಬೇಳೆನೂ ಇನ್ನೇನು ಬೇಯಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಾವೆ. ನೀರು ಮಳಸೆ ಹಾಕಿದ್ದೆ ನಾನು. ಬೇಳೆ ಬೆಂದ ತಕ್ಷಣ ಸೊಪ್ಪು ಇದೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋದಷ್ಟೇ. ಇನ್ನು ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಯೋಕ್ಕಿಟ್ರೆ ಇನ್ನು ಸಾಂಬಾರಿಗೆಲ್ಲ ಜೋಡಿಸ್ಕೋಬೋದು.
ಇನ್ನೇನು ಸಾಂಬಾರಿಗೆಲ್ಲ ಜೋಡಿಸ್ಕೊತಾ ಇದ್ದೆ. ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಅಂಗಡಿಗೆ ಬಂದೆ. ನಾನು ಯಾವಾಗಲೂ ತರಕಾರಿ ತರೋವಾಗಲೇ ತರ್ತಾಯಿದ್ದೆ, ಇವಾಗ ಸ್ವಲ್ಪ ಬೇಗನೆ ಖಾಲಿಯಾಗಿದ್ದು ಅದಕ್ಕೋಸ್ಕರ ಅಂಗಡಿಲೇ ತಗೊತಾ ಇದ್ದೀನಿ. ಇಲ್ಲೇ ಸಿಗ್ತವೆ.
ಬೆಂಗಳೂರಲ್ಲಿ 5 ರೂಪಾಯಿ ಕೊಟ್ಟರೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಕೊಟ್ಟಿದ್ದಾರೆ ಅಂತ ತೋರಿಸ್ತೇನೆ ಬನ್ನಿ. ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂತ ಅಲ್ಲ, ಅವರು ದುಡ್ಡು ಕೊಟ್ಟೆ ತಂದಿರ್ತಾರೆ, ಅವ್ರಿಗೂ ಅಷ್ಟೇ ಬಿದ್ದಿರ್ತವೆ. ಅಂದರೆ 5 ರೂಪಾಯಿಗೆ ಹಸಿಮೆಣ್ಸಿನ್ಕಾಯಿ ನೋಡಿ ಎಷ್ಟು ಬಂದಿದ್ದಾವೆ ನೋಡಿ ಗೈಸ್, ಇಷ್ಟು ಹಸಿಮೆಣ್ಸಿನ್ಕಾಯಿ. ಅಂದರೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಊರಿಗೆ ಹೋದಾಗ ಯಾರಾದರೂ ಹೇಳ್ತಾ ಇರ್ತಾರಲ್ಲ, ನಿಮಗೇನು ಬೆಂಗಳೂರಾಗಿದ್ದೀರಾ, ನಿಮಗೇನು ಬೆಂಗಳೂರಾಗಿದ್ದೀರಾ, ನಿಮಗೇನು ಕಡಿಮೆ ಅಂತ ಹೇಳಿ. ನಾವು ಇಲ್ಲಿ ಒಂದೊಂದು ರೂಪಾಯಿನೂ ಖರ್ಚು ಮಾಡಿದ್ರೇ ಗೈಸ್ ಏನಾದರೂ ಸಿಗೋದು ಅಂತ ಅಂದರೆ, ಊರಲ್ಲೇನೋ ಈ ಗಿಡ ಮನೆ ಮುಂದೆ ನೀರು ಬರ್ತಾ ಇರ್ತಾವಲ್ಲ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಗಿಡ ಹಾಕ್ಸ್ಕೊಂಡ್ರು ಅಥವಾ ಬದನೆಕಾಯಿ ಗಿಡ ಹಾಕ್ಕೊಂಡ್ರು ಹೆಂಗೋ ನಡೆದೋಗುತ್ತೆ. ಹೊಲದಲ್ಲಿ ಏನಾದರೂ ಸೊಪ್ಪೇನಾದರೂ ಕಿತ್ಕೊಬಂದು ಸಾಂಬಾರು ಮಾಡೋದು. ಬಟ್ ಇಲ್ಲಿ ಒಂದೊಂದು ಹೊತ್ತಿಗೂ ಎಷ್ಟು ಖರ್ಚು ಮಾಡ್ತಾ ಇರ್ತೀವಿ. ಅಂದರೆ ಬೆಂಗಳೂರು ಜೀವನ ಏನು ಅಷ್ಟು ಸುಲಭ ಅಲ್ಲ. ಯಾರು ನೀವೇನು ಬೆಂಗಳೂರಾಗಿದ್ದೀರಾ, ನೀವೇನು ಬೆಂಗಳೂರಾಗಿರ್ತೀರಾ ಅಂತ ಮಾತೆಲ್ಲ ಹೇಳಕ್ಕೆ ಹೋಗ್ಬೇಡಿ, ಯಾರಿಗೂ ಹರ್ಟ್ ಆಗುತ್ತೆ ಅವ್ರಿಗೂ. ಏಕೆಂದರೆ ಇಲ್ಲಿ ಯಾರು ಸುಮ್ಮನೆ ಕುತ್ಕೊಂಡಿರಲ್ಲ, ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಓಡ್ತಾ ಇರ್ತಾರೆ. ಊರಲ್ಲಾದರೆ ಒಂದಿನ ರಜಾ ಹಾಕಿದ್ರು ನಡೆಯುತ್ತೆ, ಏನು ಬಾಡಿಗೆ ಕಟ್ಟೋದಿರಲ್ಲ, ನೀರು ಬಿಲ್ಲು ಅದೆಲ್ಲ ಏನಿರೋದಿಲ್ಲ. ಇಲ್ಲ ಆಗಲ್ಲ ಗೈಸ್, ಓಡ್ತಾನೆ ಇರಬೇಕು ಎದ್ದ ತಕ್ಷಣ. ಗಾರ್ಮೆಂಟ್ಸ್ಗೆ ಹೋಗೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಗಾರ್ಮೆಂಟ್ಸ್ಗೆ ಅಂತ ಅಲ್ಲ, ಯಾವುದೇ ಕೆಲಸ ಆಗಲಿ ಎದ್ದ ತಕ್ಷಣ ಓಡ್ತಾ ಇರ್ತಾರಲ್ಲ, ತುಂಬಾ ಕಷ್ಟ ಇರುತ್ತೆ. ಇಲ್ಲೇನು ಯಾರು ಸುಮ್ಮನೆ ಕುತ್ಕೊಂಡಿರಲ್ಲ. ಕಷ್ಟ ಅಂದರೆ ಅವ್ರು ಕಷ್ಟ ಪಡ್ತಾರೆ, ಅಷ್ಟೇ ಫಲಿತನೂ ಇರುತ್ತೆ ಅವರಿಗೆ, ಅಷ್ಟೇ ಖರ್ಚುನೇ ಇರುತ್ತೆ. ಬಟ್ ಬೆಂಗಳೂರು ಜನ ಯಾವ ಥರ ಅಂತ ಅಂದರೆ, ದುಡ್ಡಿರುತ್ತೆ ನೆಮ್ಮದಿ ಇರಲ್ಲ, ನೆಮ್ಮದಿ ಇದ್ದರೆ ದುಡ್ಡಿರಲ್ಲ. ಹಾಗೆ ಅಂದರೆ ಬೆಂಗಳೂರಲ್ಲಿ ದುಡಿಯೋಕೆ ಹೋಗ್ತಾ ಇರ್ತೀವಿ, ದುಡ್ಡಿರುತ್ತೆ ಬಟ್ ನೆಮ್ಮದಿ ಇರಲ್ಲ. ಮನೇಲಿ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡಿಕೊಂಡು ರಿಲೇಟಿವ್ಸ್ ಜೊತೆ ಇರೋಣ ಅಂತ ಟೈಮ್ ಕಳೆಯೋದಕ್ಕೆ ಟೈಮ್ ಅಂತೂ ಸಿಗಲ್ಲ. ಅದೇ ಊರಲ್ಲಿದ್ದರೆ ಊರಲ್ಲಿ ಒಂದು ವ್ಯಾಪಾರ ಅಂತ ಇದ್ದು ಎಲ್ಲನೂ ಅನುಕೂಲವಾಗಿದ್ದರೆ ಅಲ್ಲಿ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಕಡಿಮೆ ಹೊಲ ಏನು ಅಂತ ವ್ಯಾಪಾರ ಮಾಡೋಕ್ಕೇನು ಬರೋದಿಲ್ಲ, ಏನು ಕಲ್ತಿರಲ್ಲ ನಮ್ಮ ಕೈ ಕಸಬು ಅಂತ ಹೇಳಿದ್ರೆ ಊರಲ್ಲಿರೋದು ತುಂಬಾ ಕಷ್ಟ ಆಗುತ್ತೆ. ಖರ್ಚಿಗೆ ಅಂತಲೂ ಏನೂ ಇರಲ್ಲ, ಬಟ್ ನೆಮ್ಮದಿ ಅಂತೂ ಇರುತ್ತೆ. ದುಡ್ಡಿದ್ರೆ ನೆಮ್ಮದಿ ಸ್ವಲ್ಪ ಆದ್ರೂ ಊರಿನ ವಾತಾವರಣಕ್ಕೆ ನೆಮ್ಮದಿ ಸಿಗ್ಬೋದಾಗಲಿ. ದುಡ್ಡಿಲ್ಲ ಅಂದರೆ ಅಲ್ಲಿನೂ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಅಲ್ಲಿನವರು ಅಲ್ಲಿಗೆ ಹೊಂದ್ಕೊತಾರೆ, ಇಲ್ಲಿನವ್ರು ಇಲ್ಲಿಗೆ ಹೊಂದ್ಕೊತಾರೆ. ನಮಗೂ ಊರಲ್ಲಿರೋಕ್ಕೆ ಇಷ್ಟ, ತುಂಬಾ ಇಷ್ಟ ಊರಲ್ಲಿರೋಕ್ಕೆ. ಬಟ್ ಈಗ ಏನು ಸಾಧನೆ ಮಾಡಿದ್ದೀವಿ ಹೇಳಿ ಊರಿಗೆ ಹೋಗೋದಕ್ಕೆ? ಏನಾದರೂ ಸ್ವಲ್ಪ ಅಚೀವ್ ಮಾಡಿಬಿಟ್ಟು ಊರಿಗೆ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ. ನಾವೇನು ಇಲ್ಲೇ ಪರ್ಮನೆಂಟಾಗಿ ಇರೋದಿಲ್ಲ. ನಾನು ಪ್ರೀವಿಯಸ್ ವ್ಲಾಗಲ್ಲೂ ಹೇಳಿದ್ದೆ, ನಮ್ಮ ಮನೆಯವ್ರಿಗೂ ಊರಿಗೆ ಹೋಗೋದೇ ಇಷ್ಟ ಅಂತ ಹೇಳಿ.
ಓಕೆ ಗೈಸ್, ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಯಾರೇ ಆಗಲಿ ನಿಮ್ಗೇನು ಬೆಂಗಳೂರಲ್ಲಿದ್ದೀರಾ, ನಿಮ್ಗೇನು ಬೆಂಗಳೂರಲ್ಲಿದ್ದೀರಾ ಅಂತ ಎಲ್ಲ ಏನು ಹೇಳಕ್ಕೆ ಹೋಗ್ಬೇಡಿ. ಇನ್ನೇನು ನಾನು ಅಡುಗೆ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ಇಬ್ಬರು ಇನ್ನೇನು ಊಟ ಮಾಡೋಣ ಅಂತ ಹೇಳಿ ಕೂತ್ಕೊಂಡ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಥರ ಊಟ ಮಾಡಿದ್ರೆ ಒಂಥರ ನೆಮ್ಮದಿ ಸಿಗುತ್ತೆ. ಅಟ್ಲೀಸ್ಟ್ ಇರೋದ್ರಲ್ಲೇ ನಾವು ನೆಮ್ಮದಿ ಕಂಡ್ಕೋಬೇಕು ಅಲ್ವಾ, ಅದಕ್ಕೋಸ್ಕರ ಇಬ್ಬರು ಜೊತೆಗೆ ಊಟ ಮಾಡ್ತೀವಿ ನೈಟ್ ಟೈಮು. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ರ್ಯಾಂಡಮಾಗೆ ವ್ಲಾಗ್ ಮಾಡಿದೆ ಅಷ್ಟೇ, ಮನೆಯಲ್ಲೇ ನಾನು ಏನೆಲ್ಲ ಮಾಡ್ತೀನಿ ಅಂತ ಹೇಳಿ ವ್ಲಾಗ್ ಅಷ್ಟೇ ಇದು. ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep watching guys, take care, bye. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Keep watching.